ನಮಸ್ಕಾರ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಕರ್ಕಾಟಕ ರಾಶಿಯ ಅಂಜನದ ಭವಿಷ್ಯದ ಮೂಲಕ ಅಕ್ಟೋಬರ್ ತಿಂಗಳ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ನೋಡಿದಾಗ ನೋಡಿ, ಕರ್ಕಾಟಕ ರಾಶಿಯವರಿಗೆ ಈ ತಿಂಗಳು ಮಧ್ಯಮ ಫಲ. ಅದು ಯಾವ ರೀತಿಯಲ್ಲಿ ಮಧ್ಯಮ ಫಲ ಇದೆ, ಏನೇನು ಫಲಗಳಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ. ನಮ್ಮ ಕನ್ನಡ ಅಸ್ಟ್ರಾಲಜಿ ಯೂಟ್ಯೂಬ್ ಚಾನಲನ್ನು ತಪ್ಪದೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಕರ್ಕಾಟಕ ರಾಶಿಯ ಒಂದು ಫಲಾನುಫಲಗಳನ್ನು ತಿಳಿಸ್ಕೊಡ್ತೀನಿ. ನೋಡಿ, ಕರ್ಕಾಟಕ ರಾಶಿಯವರಿಗೆ ಈ ತಿಂಗಳು ವಿಶೇಷವಾಗಿ ಮಧ್ಯಮವಾಗಿರ್ತಕ್ಕಂತಹ ಫಲ ಇದೆ. ನಿಮ್ಮ ಕೆಲಸ ಕ್ಷೇತ್ರಗಳಲ್ಲಿ, ವೃತ್ತಿ ರಂಗ ಕ್ಷೇತ್ರಗಳಲ್ಲಿ ಭಾಳಷ್ಟು ರೀತಿಯಾದಂಥ ಅಡೆತಡೆಗಳನ್ನು ಎದುರಿಸುವಂಥ ಒಂದು ಸಂದರ್ಭಗಳು ಕೂಡ ಬರುತ್ತದೆ. ನಿಮ್ಮ ಜೊತೆಯಲ್ಲಿರ್ತಕ್ಕಂತಹ ನಿಮ್ಮ ಸ್ನೇಹಿತರು ಅಥವಾ ಕೆಲಸ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಾದಂತಹ ಒಂದು ಅವರ ವರ್ತನೆ ನಿಮಗೆ ಇಷ್ಟ ಆಗೋದಿಲ್ಲ ಮತ್ತು ನೀವೆಲ್ಲ ಕೆಲಸ ಮಾಡಿದರೂ ಕೂಡ ನಿಮ್ಮ ಮೇಲೇ ಬಹಳಷ್ಟು ಹೊರೆಗಳನ್ನು ಹೊರಿಸಿ ಸಾಕಷ್ಟು ರೀತಿಯಾದಂಥ ಒಂದು ತೊಂದರೆಗಳನ್ನು ಮಾಡುವಂಥ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಮತ್ತು ಅವರ ವಿರುದ್ಧವೇ ಕೂಡ ನೀವು ವಿರುದ್ಧವಾಗಿ ಮಾತನಾಡುವಂಥ ಒಂದು ಸಂದರ್ಭವೂ ಕೂಡ ಬರುತ್ತದೆ. ಮತ್ತು ಅವರಿ ಅವರ ಮೇಲೆ ಬಹಳಷ್ಟು ನಿರಾಸೆಯನ್ನು ಉಂಟು ಮಾಡ್ತಾರೆ ಅವರು ನಿಮಗೆ, ಓಕೆನಾ? ಇದು ತಿಂಗಳ ಪ್ರಾರಂಭದಲ್ಲಿ ಮತ್ತು ತಿಂಗಳ ಮಧ್ಯಮದಲ್ಲಿ ಉತ್ತಮವಾದಂತಹ ಒಂದು ಫಲಿತಾಂಶವು ಕೂಡ ನೀಡುತ್ತದೆ. ಮತ್ತು ವ್ಯವಹಾರಿಗಳೇ ಅಂದರೆ ವ್ಯಾಪಾರ ವ್ಯವಹಾರ ಮಾಡುವವರಿಗೆ ವಿಶೇಷವಾದಂಥ ಲಾಭದಾಯಕವಾದಂಥ ಲಾಭವಿದೆ. ಮತ್ತು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯುತ್ತೀರಾ. ನೀವು ವ್ಯವಹಾರಗಳಲ್ಲಿ ತೊಡಗಿಸಿಕೊಂಡಿದ್ದರೆ ಯಶಸ್ಸು ಯಶಸ್ಸನ್ನು ಪಡೆದುಕೊಳ್ಳಲು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ತಿಂಗಳ ಆರಂಭದಲ್ಲಿ ಕುಟುಂಬಕ್ಕೆ ಉತ್ತಮವಾಗಿರುತ್ತದೆ. ಕುಟುಂಬದ ವಿಷಯದಲ್ಲಿ ಸ್ಥಳೀಯ ಶಾಂತಿ ಹಾಗೂ ಸಂತೋಷವನ್ನು ಅನುಭವಿಸುತ್ತೀರಾ. ಎರಡನೇ ಮನೆಯ ಮೇಲೆ ಹಿಮ್ಮುಖವಾಗಿ ಶನಿಯು ದೃಷ್ಟಿಯು ಕೆಲವು ಕೌಟುಂಬಿಕ ತೊಂದರೆಗಳಿಗೂ ಕಾರಣವಾಗಬಹುದು. ನಿಮ್ಮ ಪ್ರೀತಿ ಸಂಬಂಧದ ಬಗ್ಗೆ ಮಾತನಾಡುತ್ತಾ ಈ ತಿಂಗಳು ಸ್ಥಳೀಯರಿಗೆ ತುಂಬ ಅನುಕೂಲವೆಂದು ಹೇಳುತ್ತದೆ. ಅಂದರೆ ಪ್ರೀತಿ ಬಾಂಧವ್ಯದಲ್ಲಿ ಇರತಕ್ಕಂತಹ ವ್ಯಕ್ತಿಗಳಿಗೆ ನೀವು ಮತ್ತೊಬ್ಬರನ್ನು ನಂಬಲು ಮತ್ತು ಪರಸ್ಪರ ಜವಾಬ್ದಾರಿಯನ್ನು ಪರಸ್ಪರವಾಗಿರ್ತಕ್ಕಂತಹ ಜವಾಬ್ದಾರಿ ನಿಮ್ಮ ಮೇಲೆ ಹೆಚ್ಚಾಗಿ ಕಂಡುಬರುವಂತಹ ಸಾಧ್ಯತೆ ಇದೆ. ಮನೆಯಲ್ಲಿ ಸಾಕಷ್ಟು ರೀತಿಯಾದಂತಹ ಜವಾಬ್ದಾರಿಗಳು ಹೇರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ನಮ್ಮ ಕೆಲವು ನಿಮ್ಮ ಕೆಲವು ವ್ಯಕ್ತಿಗಳು ನಿಮಗೆ ನಂಬಿಸಿ ದ್ರೋಹ ಮಾಡುವಂಥ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆ ಇದೆ. ಅಂದರೆ ನಿಮ್ಮ ಪ್ರೀತಿ ವಿಶ್ವಾಸದಲ್ಲಿ, ಅಂದರೆ ನಿಮ್ಮ ಪ್ರೀತಿಯ ಬಾಂಧವ್ಯದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಸಾಕಷ್ಟು ರೀತಿಯಾದಂಥ ಮೂರನೇ ವ್ಯಕ್ತಿ ಬಂದು ಸ್ವಲ್ಪ ಕಷ್ಟಗಳನ್ನು ತಂದುಕೊಡುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಈ ತಿಂಗಳು ಏನಪ್ಪ ಅಂತ ಹೇಳಿದ್ರೆ ತಿಂಗಳ ಪ್ರಾರಂಭದಲ್ಲಿ ವಿಶೇಷವಾಗಿ ನೀವು ಸ್ವಲ್ಪ ಕಷ್ಟಗಳನ್ನು ಎದುರಿಸ್ತೀರಾ, ಸಾಕಷ್ಟು ರೀತಿಯಾದಂಥ ತಡೆಗಳನ್ನು ಎದುರಿಸ್ತೀರಾ. ತಿಂಗಳ ಮಧ್ಯದಲ್ಲಿ ಹಾಗೂ ತಿಂಗಳ ಅಂತ್ಯದಲ್ಲಿ ನೀವು ವಿಶೇಷವಾದಂಥ ಒಂದು ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಶನಿಯ ಪ್ರಭಾವ ಕೂಡ ಇದೆ ಮತ್ತು ಶನಿ ಕೂಡ ಈ ತಿಂಗಳಲ್ಲಿ ಸಾಕಷ್ಟು ರೀತಿಯಾದಂಥ ಹೊಸ ಹೊಸ ರೋಗದ ಬೆಳವಣಿಗೆಯನ್ನು ಕೊಡುವಂತಹ ಸಂದರ್ಭ ಕೂಡ ಬರುವಂತಹ ಸಾಧ್ಯತೆ ಇದೆ. ಆದಷ್ಟು ಶನೇಶ್ವರನ ಆರಾಧನೆಯನ್ನು ಮಾಡಿಕೊಂಡು ನಿಮ್ಮ ಕೆಲಸ ಕಾರ್ಯವನ್ನು ನೀವು ಮಾಡ್ತಾ ಹೋದರೆ ವಿಶೇಷವಾದಂತಹ ಒಂದು ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ನೀವು ಆರೋಗ್ಯದ ಮೇಲೆ ನಿರ್ಲಕ್ಷ್ಯ ನಿರ್ಲಕ್ಷ್ಯವನ್ನು ಮಾಡಲಿಕ್ಕೆ ಹೋಗಬಾರ್ದು. ಸ್ವಲ್ಪ ನಿರ್ಲಕ್ಷ್ಯವನ್ನು ಮಾಡಿದರೆ ಸಾಕಷ್ಟು ರೀತಿಯಾದಂತಹ ತೊಂದರೆಗಳು ಕೂಡ ನಿಮಗೆ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೀವು ಪ್ರತಿನಿತ್ಯ ಹನುಮಂತನನ್ನು ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕೆಲಸ ಕಾರ್ಯವೂ ಕೂಡ ಕಾರ್ಯಸಿದ್ಧಿಯಾಗುತ್ತದೆ ಮತ್ತು ನಿಮ್ಮ ಆರ್ಥಿಕವಾದಂತಹ ಸ್ಟೇಬಲ್ ಅನ್ನೋದು ಇರುತ್ತೆ. ಮತ್ತು ಈ ತಿಂಗಳಿನಲ್ಲಿ ನಿಮ್ಮ ಆರ್ಥಿಕ ಪರಿಸ್ಥಿತಿಗಳನ್ನು ನೋಡೋದಾದರೆ ಬಹಳಷ್ಟು ರೀತಿಯಾದಂಥ ಶೇ ಸ್ಟೇಬಲ್ ಇರುತ್ತೆ. ಆದರೆ ತಿಂಗಳ ಪ್ರಾರಂಭದಲ್ಲಿ ಸಾಕಷ್ಟು ರೀತಿಯಾದಂಥ ಅಡೆತಡೆಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಈ ತಿಂಗಳ ಒಂದು ಫಲಾನುಫಲಗಳು.